ನಮಸ್ಕಾರ. ನಮ್ಮ ಇಂದಿನ ವಿಷಯ ಕರ್ನಾಟಕದ ಕೀಳಡಿ ಎಲ್ಲಿದೆ? ಕೀಳಡಿ ತಮಿಳುನಾಡಿನ ಶಿವಗಂಗೆ ಜಿಲ್ಲೆಗೆ ಸೇರಿರುವ, ಆದರೆ ಮಧುರೆ ನಗರದಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ ಒಂದು ಸಣ್ಣ ಊರು. ಇದರ ಹೆಸರು ಇತ್ತೀಚಿನವರೆಗೆ ತಮಿಳೇತರರಿಗೆ ಹೆಚ್ಚು ತಿಳಿದಿರಲಿಲ್ಲ. ಎರಡು ಸಾವಿರದ ಹದಿಮೂರರಿಂದ ಅದು ತಮಿಳುನಾಡಿನಲ್ಲಿ ಎಬ್ಬಿಸಿರುವ ಹುಮ್ಮಸ್ಸಿನ ಮತ್ತು ಹೆಮ್ಮೆಯ ಅಲೆ ಸಣ್ಣದೇನೂ ಅಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ಪುರಾತತ್ವ ಇಲಾಖೆ ತೇಣಿ ಮತ್ತು ರಾಮನಾಥಪುರಂ ಜಿಲ್ಲೆಗೆ ಸೇರಿದ ವೈಗೈ ನದಿಯ ದಡದಲ್ಲಿರುವ ಒಟ್ಟು ಇನ್ನೂರ ತೊಂಬತ್ಮೂರು ಪ್ರಾಚೀನ ನೆಲೆಗಳ ಅಧ್ಯಯನವನ್ನು ಮಾಡಿ ಅವುಗಳಲ್ಲಿ ಕೀಳಡಿಯಲ್ಲಿ ಪ್ರಾಚೀನ ಅವಶೇಷಗಳಿರೋದನ್ನು ಗುರುತಿಸಿತ್ತು. ಆರಂಭದಲ್ಲಿ ಕೀಳಡಿಯಿಂದ ಒಂದು ಕಿಲೋಮೀಟರ್ ದೂರದಲ್ಲಿರುವ ಪಳ್ಳಿ ಸಂತೆ ಊರಿನಲ್ಲಿ ಅಗಿತವನ್ನು ಪ್ರಾರಂಭ ಮಾಡಲಾಗಿತ್ತು. ನಂತರ ನಡೆಸಿದ ಸರ್ವೆ ಹಾಗೂ ರೈತರು ಉತ್ತಾಗ ಸಿಕ್ಕ ಹಳೆಯ ಸರಕುಗಳನ್ನ ಗಮನಿಸಿ ಕಂದಗೈ ಮತ್ತು ಮಣಲೂರು ಎನ್ನುವ ಇನ್ನೆರಡು ಪ್ರಾಚೀನ ಸ್ಥಳಗಳು ಸೇರಿದಂತೆ ಕೀಳಡಿಯಲ್ಲಿ ಅಗೆತ ಮತ್ತು ಹುಡುಕಾಟವನ್ನು ಮೂರು ಪಾಯಿಂಟ್ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಎಂಬತ್ತು ಎಕರೆಗೆ ವಿಸ್ತಾರ ಮಾಡಲಾಯಿತು. ಆದಿಚನಲ್ಲೂರಿನ ನಂತರ ಕೀಳಡಿನಲ್ಲಿ ವ್ಯಾಪಕ ಪುರಾತತ್ವ ಶೋಧನೆಯನ್ನು ನಡೆಸಲಾಗಿದೆ. ಮೊದಲ ಮೂರು ಹಂತದ ಅಗೆತಗಳನ್ನ ಭಾರತೀಯ ಪುರಾತತ್ವ ಇಲಾಖೆ ನಿರ್ವಹಣೆ ಮಾಡಿತು. ಇದರ ನಂತರ ಆ ಕೆಲಸವನ್ನು ತಮಿಳುನಾಡು ಪುರಾತತ್ವ ಇಲಾಖೆ ಮುಂದುವರಿಸಿತು. ಕೀಳಡಿ ಅಗೆತಗಳಲ್ಲಿ ಇಟ್ಟಿಗೆ ರಚನೆಗಳು, ಒಳಚರಂಡಿ ವ್ಯವಸ್ಥೆಗಳು, ಬಾವಿಗಳು ಮತ್ತು ಕಬ್ಬಿಣ ಕರಗಿಸುವಿಕೆಯ ಪುರಾವೆಗಳು ಸೇರಿದಂತೆ ಏಳು ಸಾವಿರದ ಐನೂರಕ್ಕೂ ಹೆಚ್ಚು ಕಲಾಕೃತಿಗಳು ಪತ್ತೆಯಾಗಿದೆ. ಇಂಗಾಲದ ತೇದೀಕರಣದಿಂದ ಈ ನೆಲೆಯ ಅವಧಿ ಸಾಮಾನ್ಯ ಶಕ ಪೂರ್ವ ಆರನೇ ಶತಮಾನದಿಂದ ಸಾಮಾನ್ಯ ಶಕೆ ಒಂದನೇ ಶತಮಾನದ ನಡುವೆ ಇರಬಹುದು ಅಂತ ಸದ್ಯಕ್ಕೆ ಅಂದಾಜು ಮಾಡಲಾಗಿದೆ. ಇದು ತಮಿಳು ಇತಿಹಾಸದಲ್ಲಿ ಸಂಗಮ ಅವಧಿಗೆ ಹೊಂದಾಣಿಕೆ ಆಗ್ತದೆ. ಇದು ಗಮನಾರ್ಹವಾದ ಸಾಂಸ್ಕೃತಿಕ ಮತ್ತು ಸಾಹಿತ್ಯಿಕ ಬೆಳವಣಿಗೆಯ ಅವಧಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಕೀಳಡಿಯಲ್ಲಿ ಕೈಗೊಂಡಿರುವ ಹುಡುಕಾಟಗಳು ದಕ್ಷಿಣ ಭಾರತದಲ್ಲಿ ನಗರ ಬೆಳವಣಿಗೆಯ ಕಾಲಮಾನದ ಮರುಮೌಲ್ಯನ ಮರುಮೌಲ್ಯಮಾಪನ ಮಾಡೋದಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಕೀಳಡಿ ಅಗೆತಗಳಲ್ಲಿ ತಿಗರಿಯಲ್ಲಿ ಮಾಡಿದ ರೋಮನ್ ಮಡಿಕೆಯ ಸಾಮಾನುಗಳು ಮತ್ತು ಕಾರ್ನೆಲಿಯನ್ ಮಣಿಗಳ ಆವಿಷ್ಕಾರವ ಮತ್ತು ರೋಮನ್ ಸಾಮ್ರಾಜ್ಯದ ಜೊತೆಗೆ ಇದ್ದಂಥ ವ್ಯಾಪಾರ ಸಂಪರ್ಕಗಳನ್ನ ಸೂಚಿಸ್ತಾ ಇದೆ. ಬೋಕೆ ಅಂದರೆ ಮಡಿಕೆ ಚೂರುಗಳ ಮೇಲೆ ತಮಿಳು ಬ್ರಾಹ್ಮಣ ಲಿಪಿನಲ್ಲಿ ಬರೆಯಲಾದ ಹೆಸರುಗಳು ಸಂಗಮ ಅವಧಿನಲ್ಲಿ ಸಾಕ್ಷರತೆಯ ಮಟ್ಟವನ್ನು ಸೂಚಿಸ್ತವೆ ಅನ್ನೋ ತೀರ್ಮಾನಗಳಿಗೆ ಸದ್ಯಕ್ಕೆ ಬರಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೀಳಡಿಯಲ್ಲಿ ಸಿಕ್ಕ ವಸ್ತುಗಳ ಮ್ಯೂಸಿಯಂ ಒಂದನ್ನು ತೆಗೆಯಲಾಗಿದೆ. ಇವೆಲ್ಲ ಪುರಾತತ್ವ ಹುಡುಕಾಟದ ಭಾಗವಾಗಿದ್ದರೆ ಇನ್ನು ಉಳಿದಿರ್ತಕ್ಕಂಥದ್ದು ಭಾಷಿಕ ಮತ್ತು ಸಾಂಸ್ಕೃತಿಕ ರಾಜಕೀಯ ಮಾತ್ರ. ಕೀಳಡಿ ಅಗೆತ ಈವರೆಗೆ ಭಾವಿಸಲಾಗಿದ್ದ ಅದೆಷ್ಟೋ ಸಂಗತಿಗಳನ್ನ ಕುರಿತಾಗಿ ಮರುಚಿಂತಿಸುವಂತೆ ಮಾಡಿದ ಅನ್ನೋದು ಮಾತ್ರ ನಿಜ.
ತನ್ನ ನಾಡು ಮತ್ತು ಭಾಷೆಗಳನ್ನು ಕುರಿತಾಗಿ ತಮಿಳುನಾಡು ಸರ್ಕಾರ ತೋರಿಸ್ತಾ ಇರುವ ಆಸಕ್ತಿ ಮತ್ತು ಹುಮ್ಮಸ್ಸನ್ನು ನಾವೆಲ್ಲರೂ ಮೆಚ್ಚಲೇಬೇಕು. ಆದರೆ ಈ ಮೆಚ್ಚುಗೆಯ ಜೊತೆಗೆ ನಾವು ಎಚ್ಚರವನ್ನು ಕೂಡ ವಹಿಸಬೇಕು. ಯಾಕಂದರೆ ಕೀಳಡಿಯ ನಾಗರಿಕತೆ ಅಥವಾ ಸಂಸ್ಕೃತಿಯನ್ನು ಹೇಗೆ ಯಾವ ಆಧಾರಗಳಲ್ಲಿ ಕಟ್ಟೋದಕ್ಕೆ ಯತ್ನ ಮಾಡಲಾಗ್ತದೆ ಅನ್ನತ್ರ ಅನ್ನೋದ್ರ ಕಡೆಗೆ ನಾವು ಒಂದು ಕಣ್ಣನ್ನು ಇಟ್ಟಿರಬೇಕು. ಯಾಕಂದರೆ ತಮಿಳುನಾಡು ಮತ್ತು ಕೇಂದ್ರ ಸರ್ಕಾರಗಳ ನಡುವೆ ಕೀಳಡಿ ನಾಗರಿಕತೆಯ ಕಾಲ ಕುರಿತಾದಂತೆ ಕಳೆದ ಒಂದು ವರ್ಷದಿಂದ ಭಾರಿ ಜಟಾಪಟಿ ನಡೀತಾ ಇದೆ. ಎಲ್ಲವುದನ್ನು ಆದಷ್ಟು ಕಾಲದಲ್ಲಿ ಹಿಂದಕ್ಕೆ ನೂಕಿ ಜಗತ್ತಿನ ಮೊದಲ ಭಾಷೆ ತಮಿಳು, ತಮಿಳುನಾಡು ಭಾರೀ ನಾಗರಿಕತೆಯನ್ನು ಕಟ್ಟಿದಾಗ ಅಕ್ಕಪಕ್ಕದ ಭಾಷಿಕರು ಇನ್ನೂ ಅನಾಗರಿಕರಾಗಿದ್ದರು ಅನ್ನುವ ವಿವರಣೆ, ಹಾಗೇನೆ ಭಾರತದಲ್ಲಿ ಇರುವುದರ ಎಲ್ಲದರ ಮೂಲವನ್ನು ವೈದಿಕ ಸಂಸ್ಕೃತಿ ಮತ್ತು ಚಿಂತನೆಗಳ ಹಿನ್ನೆಲೆಯಲ್ಲಿ ನೋಡುವ ಅರ್ಥೈಸುವ ಬಣದ ಹೊಂಚು ಮತ್ತು ಸಂಚುಗಳು ಎದುರು ಬದುರಾಗಿ ಈಗ ಒಂದು ಬಗೆಯ ಸಾಂಸ್ಕೃತಿಕ ಮತ್ತು ಭಾಷಿಕ ಕದನ ಕದನಕ್ಕೆ ನಿಂತುಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಕರ್ನಾಟಕದ ಕೀಳಡಿ ಎಲ್ಲಿದೆ ಅನ್ನುವ ಚರ್ಚೆಯನ್ನು ಕೈಗೆತ್ತಿಕೊಳ್ಳೋಣ. ಯಾವುದೇ ಒಂದು ನೆಲೆಯನ್ನು ಪುರಾತತ್ವ ಹುಡುಕಾಟಕ್ಕೆ ಪರಿಗಣಿಸಬೇಕಂದ್ರೆ ಅಲ್ಲಿ ಕೆಲವು ಕುರುಹುಗಳು ಮತ್ತು ಸಂಭವನೀಯ ಸಾಧ್ಯತೆಗಳನ್ನು ಹೊರನೋಟಕ್ಕೆ ಕಂಡು ಬರುವಂತೆ ಇರಬೇಕು. ಈ ಆಧಾರದ ಮೇಲೇ ತಮಿಳುನಾಡಿನಲ್ಲಿ ಕೀಳಡಿ ಸೇರಿದಂತೆ ಇತರ ಕಡೆ ಅಗೆತಗಳನ್ನು ಪ್ರಾರಂಭ ಮಾಡಲಾಯಿತು. ಈ ಅಗೆತಗಳನ್ನು ನಡೆಸೋದಕ್ಕೆ ಮೊದಲು ಸಾಧ್ಯತೆಗಳು ಇದ್ದುವೇ ಹೊರತು ಖಚಿತತೆ ಇರಲಿಲ್ಲ ಅನ್ನೋದನ್ನು ನಾವು ಸದಾ ನೆನಪಿನಲ್ಲಿ ಇಟ್ಕೊಂಡಿರ್ಬೇಕು. ಸಾಮಾನ್ಯವಾಗಿ ದಕ್ಷಿಣ ಭಾರತದ ಚರಿತ್ರೆ ಹೇಳಬೇಕಾದ್ರೆ, ಅದರಲ್ಲಿಯೂ ಸಂಗಮ್ ಸಾಹಿತ್ಯದ ಹಿನ್ನೆಲೆಯಲ್ಲಿ ಮಾತಾಡಬೇಕಾದ್ರೆ, ಪ್ರಾಚೀನ ತಮಿಳಗಮು ರೋಮ್ ಸೇರಿದಂತೆ ಇತರ ದೇಶಗಳ ಜೊತೆಗೆ ಕಡಲಿನ ಮೂಲಕ ಭಾರಿ ವ್ಯಾಪಾರವನ್ನು ನಡೆಸ್ತಾ ಇತ್ತು ಅನ್ನೋದನ್ನ ಮೇಲಿಂದ ಮೇಲೆ ಒತ್ತಿ ಹೇಳಲಾಗ್ತಾ ಇದೆ. ಈ ಅಬ್ಬರದಲ್ಲಿ ಕರ್ನಾಟಕ, ಕೇರಳ, ಆಂಧ್ರ ಪ್ರದೇಶಗಳ ಹಲವಾರು ನೆಲೆಗಳಲ್ಲಿ ಇದೇ ನಾಣ್ಯಗಳು, ಕುಂಬಗಾರಿಕೆ ಸರಕುಗಳು ಸಿಕ್ಕಿರೋದನ್ನ ಹಿಂದಕ್ಕೆ ತಳ್ಳಲಾಗ್ತಾ ಇದೆ. ಆದ್ರಿಂದ ಕರ್ನಾಟಕದಲ್ಲಿ ಕೀಳಡಿಯಂತೆ ಪ್ರಾಚೀನ ನಾಗರಿಕತೆ ಅಥವಾ ವಸತಿಗಳ ಕುರುಹುಗಳು ಎಲ್ಲಿವೆ, ಆ ಜಾಗಗಳಲ್ಲಿ ಅಗೆತ ಮತ್ತು ಹುಡುಕಾಟಗಳನ್ನು ನಡೆಸೋದು ಸಮರ್ಥನೀಯವೇ ಅನ್ನೋದನ್ನ ನಾವು ಒಂದೊಂದಾಗಿ ಚರ್ಚೆ ಮಾಡಿ ಅದರ ಹತ್ರ ಗಮನವನ್ನು ಹರಿಸೋಣ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ತಲಕಾಡಿನಲ್ಲಿ ಪುರಾತತ್ವ ಇಲಾಖೆ ಅಗೆತ ನಡೆಸಿದಾಗ ಅಲ್ಲಿ ನಾಣ್ಯವನ್ನು ಎರಕ ಒಯ್ಯುವ ಒಂದು ಜೇಡಿ ಮಣ್ಣಿನ ಅಚ್ಚು ಸಿಕ್ತು. ಈ ಅಚ್ಚಿನ ಮೇಲೆ ಮ್ಯಾಕ್ಸಿಮಮ್ ಪಾಂಟಿಸ್ ಅನ್ನುವ ಒಕ್ಕಣಿಕೆ ರೋಮನ್ ಲಿಪಿನಲ್ಲಿ ಇತ್ತು. ಈ ಅಚ್ಚು ನಾಣ್ಯಗಳನ್ನು ತಯಾರಿಸುವ ಟಂಕಸಾಲೆಯ ಜಾಗದಲ್ಲಿ ಇದು ಸಿಕ್ಕಿದ್ದು, ಅಲ್ಲಿಯ ಲೋಹವನ್ನು ಕರಗಿಸುವ ಒಂದು ಮೂಸೆ ಅಂದರೆ ಕ್ರೂಸಿಬಲ್ ಕೂಡ ಪತ್ತೆಯಾಯಿತು. ಇಂತಹುದೇ ಒಕ್ಕಣಿಕೆ ಇರುವ ನಾಣ್ಯಗಳು ರೋಮ್ನಲ್ಲಿ ಸಾಮಾನ್ಯ ಒಂದನೇ ಶತಮಾನದ ಅವಧಿಯಲ್ಲಿ ಚಲಾವಣೆಯಲ್ಲಿ ಇದ್ದವು. ಹಾಗೆಯೇ ಇಂತಹ ರೋಮನ್ ನಾಣ್ಯಗಳು ದೇಶದ ಹಲವು ಕಡೆ, ಅದು ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಸಿಕ್ಕಿವೆ. ಆದರೆ ತಲಕಾಡಿನಲ್ಲಿ ಸಿಕ್ಕಿರುವ ನಾಣ್ಯದ ಅಚ್ಚು ಭಾರತದಲ್ಲಿ ಬೇರೆ ಕಡೆ ಎಲ್ಲಿಯೂ ಸಿಕ್ಕಿಲ್ಲ. ಹಾಗಾದರೆ ಈ ಜೇಡಿ ಬಲಿಯ ಉದ್ದೇಶ ಏನಿರಬಹುದು ಅಂತ ಪುರಾತತ್ವ ವಿಜ್ಞಾನಿಗಳು ಯೋಚನೆ ಮಾಡಿದ್ದಾರೆ. ಈ ರೋಮನ್ ನಾಣ್ಯಗಳಿಗೆ ಭಾರತದಲ್ಲಿ ಹೆಚ್ಚಿನ ಬೇಡಿಕೆ ಮತ್ತು ಮೌಲ್ಯ ಇದ್ದಿದ್ದರಿಂದ ಯಾರೋ ಸ್ಥಳೀಯರು ನಕಲಿ ನಾಣ್ಯ ತಯಾರಿಸೋದಕ್ಕೆ ಈ ಅಚ್ಚನ್ನ ತಯಾರಿಸಿಕೊಂಡಿರ್ಬೋದು ಅಂತ ಊಹೆಯನ್ನ ಮಾಡಲಾಗಿದೆ. ಈ ಅಚ್ಚು ಮೈಸೂರಿನಲ್ಲಿರುವ ಆರ್ಕಿಯಾಲಜಿ ಮ್ಯೂಸಿಯಂ ಮತ್ತು ಹೆರಿಟೇಜ್ನಲ್ಲಿ ಸಾರ್ವಜನಿಕ ವೀಕ್ಷಣೆಗೆ ಇಡಲಾಗಿದೆ.
ಸಾವಿರದ ಒಂಬೈನೂರ ಎಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಎಂ ಸಿ ಒಡೆಯರ್ ಅವರು ಬನವಾಸಿಯಲ್ಲಿ ನಡೆಸಿದ ಅಗೆತಗಳಲ್ಲಿ ಕೆಂಪು ಮಣ್ಣಿನ ಲೇಪನದ ಬಿಳಿ ಬಣ್ಣದ ರೋಮನ್ ವಿನ್ಯಾಸಗಳನ್ನು ಹೋಲುವ ತಿಗರೆಯಲ್ಲಿ ತಿರುಗಿಸಿ ಮಾಡಿದ ಮಡಿಕೆಗಳ ತುಣುಕುಗಳು ದಕ್ಕಿದವು. ಇದೇ ಜಾಗದಲ್ಲಿ ಕತ್ತಿನ ಸರಕ್ಕೆ ಹಾಕಿಕೊಳ್ಳುವ ರೋಮನ್ ನಾಣ್ಯ ಹೋಲುವ ಪದಕಗಳನ್ನು ತಯಾರಿಸುವ ಕಲ್ಲಿನ ಅಚ್ಚು ಕೂಡ ಸಿಕ್ಕಿತ್ತು. ರೋಮನ್ ನಾಣ್ಯ ದೀನಾರ್ಗಳನ್ನು ಸ್ಥಳೀಯವಾಗಿ ಉತ್ಪಾದಿಸೋದಕ್ಕೆ ಉತ್ಪಾದನೆ ಮಾಡೋದಕ್ಕೆ ಈ ಅಚ್ಚನ್ನು ಬಳಸಲಾಗ್ತಾ ಇತ್ತು. ಸ್ಥಳೀಯರು ರೋಮನ್ ನಾಣ್ಯ ಹೋಲುವ ಪದಕದ ಹಾರ ಹೊಂದೋದಕ್ಕೆ ಇಷ್ಟಪಡ್ತಾ ಇದ್ರು. ಇದು ಇಂಥ ವ್ಯಾಪಾರವಾಗ್ತಾ ಇದ್ದ ಆಭರಣ ತಯಾರಿಕೆ ಅಂದರೆ ಕಾಸಿನ ಸರವನ್ನು ಮಾಡುವ ಜಾಗ ಅಂತ ಭಾವಿಸಲಾಗಿತ್ತು. ಬನವಾಸಿ ಕೋಟೆಯ ಒಳಗಡೆ ರೋಮನ್ ಕ್ಯಾಮಿಯೋದ ತುಣುಕು ಸಿಕ್ಕಿದೆ. ರೋಮನ್ ಚಕ್ರವರ್ತಿ ಅಗಸ್ಟಸ್ ಹೊರಡಿಸಿದ ಅಮೂಲ್ಯ ಹರಳಿನ ಮೇಲೆ ರಾಜನ ಉಬ್ಬು ಚಿತ್ರದ ಕೆತ್ತನೆ ಇರುವ ದೊಡ್ಡ ಗಾತ್ರದ ಪದಕವನ್ನು ಕ್ಯಾಮಿಯೋ ಅಂತ ಕರೀತಾರೆ. ಬನವಾಸಿಯಿಂದ ಸ್ವಲ್ಪ ದೂರದಲ್ಲಿರುವ ಅಕ್ಕಿ ಆಲೂರಿನಲ್ಲಿ ಎರಡನೇ ಶತಮಾನದಿಂದ ಆರನೇ ಶತಮಾನದವರೆಗೆ ಚಲಾವಣೆಯಲ್ಲಿ ಇದ್ದಂಥ ಆರು ರೋಮನ್ ಚಕ್ರವರ್ತಿ ನಾಣ್ಯಗಳು, ಆರು ಜನ ರೋಮನ್ ಚಕ್ರವರ್ತಿಗಳ ನಾಣ್ಯಗಳು ಸಿಕ್ಕಿದವೆ. ಬನವಾಸಿ ಅಕ್ಕಿ ಆಲೂರುಗಳನ್ನು ಹೊಂದಿರುವ ಶಿರಸಿ ತಾಲೂಕಿನ ಹುಲೇಕಲ್ಲಲ್ಲಿಯೂ ಕೂಡ ರೋಮನ್ ಸಾಮ್ರಾಜ್ಯದ ಲೈಸಿಯಸ್ಸು, ಡೆಮೆಟ್ರಿಯಸ್ಸು, ಟಾಲೆಮಿ ಮತ್ತು ಅಗತೋಕ್ಲಸ್ ಸಂಕೇತದ ನಾಣ್ಯಗಳು ಸಿಕ್ಕಿದವೆ. ಬನವಾಸಿ ಮತ್ತು ಹೈಗುಂದಗಳಲ್ಲಿ ನೆಲದೊಳಗೆ ಹಾಕಿರುವ ಚರಂಡಿ ಕೊಳೆಗಳು ಕೂಡ ಪತ್ತೆ ಹಚ್ಚಲಾಗಿದೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಹನುಮನಹಳ್ಳಿಯ ಹಳೆಯ ಜಾಗಗಳನ್ನು ಸಾವಿರದ ಎಂಟುನೂರ ಎಂಬತ್ತೊಂದರಿಂದ ಸಾವಿರದ ಎಂಟುನೂರ ತೊಂಬತ್ತಾರರ ಐದು ವರ್ಷದ ಅವಧಿಯಲ್ಲಿ ರಾಬರ್ಟ್ ಬ್ರೂಸ್ ಅಗೆದಾಗ ಸಾಮಾನ್ಯ ಶಕಪೂರ್ವ ಸಾವಿರದ ಇನ್ನೂರರಿಂದ ಸಾಮಾನ್ಯ ಶಕಪೂರ್ವ ಎಂಟುನೂರು ವರ್ಷಗಳ ಅವಧಿಗೆ ಸೇರುವ ಕೈಗೊಡಲಿ ಹಾಗೂ ಕುಶಲ ಸರಕುಗಳು ದಕ್ಕಿದವು. ಈ ಜಾಗದಲ್ಲಿ ಮಹಾಶಿಲಾಯುಗಕ್ಕೆ ಸಲ್ಲುವ ಕಬ್ಬಿಣದ ಸರಕುಗಳು ಕೂಡ ಪತ್ತೆಯಾಗಿದ್ದವು. ಇದಾದ ನೂರು ವರ್ಷಗಳ ನಂತರ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದರಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ಪ್ರಾಚೀನ ಇತಿಹಾಸ ಮತ್ತು ಪುರಾತತ್ವ ವಿಭಾಗದ ಪ್ರಾಧ್ಯಾಪಕರಾಗಿದ್ದ ಎನ್ ಎಸ್ ರಂಗರಾಜು ಅವರ ಮುಂದಾಳತ್ವದಲ್ಲಿ ಅರವತ್ತು ವಿದ್ಯಾರ್ಥಿಗಳು ಮೂವತ್ತೈದು ಎಕರೆ ಪ್ರದೇಶದಲ್ಲಿ ನಡೆಸಿದ ಹುಡುಕಾಟದಲ್ಲಿ ರೋಮನ್ ಮಡಿಕೆಯ ತುಣುಕುಗಳು, ರೋಮನ್ ಬೆಳ್ಳಿಯ ನಾಣ್ಯಗಳು ಪತ್ತೆಯಾದವು. ಹಾಗೆಯೇ ಇಲ್ಲಿ ಬೇರೆ ಬೇರೆ ಆಕಾರ ಮತ್ತು ಗಾತ್ರದ ತೂಕದ ಬುಟ್ಟುಗಳು ಕೂಡ ಸಿಕ್ಕಿದ್ದಾವೆ. ಮಲೆನಾಡಿನ ಸೆರಗಿನಲ್ಲಿರುವ ಈ ಊರು ಔಷಧಿ ಗಿಡಮೂಲಿಕೆಗಳ ವ್ಯಾಪಾರ ಕೇಂದ್ರ ಆಗಿರಬಹುದಂತ ಊಹೆ ಮಾಡಲಾಗಿದೆ. ಯಾಕಂದ್ರೆ ರೋಮನ್ ನಾಣ್ಯ ಸಿಕ್ಕ ಜಾಗ ಗಿಡಮೂಲಿಕೆಗಳನ್ನು ಬೆಳೆದು ಸಂಸ್ಕರಿಸಿ ಮಾರುವ ಜಾಗ ಆಗಿತ್ತು ಅಂತ ಪುರಾತತ್ವ ವಿಜ್ಞಾನಿಗಳು ಊಹೆಯನ್ನ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಂಟರಲ್ಲಿ ನರಸಿಂಹಾಚಾರ್ಯರು ಚಿತ್ರದುರ್ಗದ ಸಮೀಪದ ಚಂದ್ರವಳಿನಲ್ಲಿ ಅಗೆತ ಮತ್ತು ಹುಡುಕಾಟ ನಡೆಸಿದಾಗ ಅಲ್ಲಿ ರೋಮನ್ ಚಕ್ರವರ್ತಿ ಅಗಸ್ಟಸ್ ಸೀಸರ್ನ ಬೆಳ್ಳಿಯ ನಾಣ್ಯಗಳು ಪತ್ತೆಯಾದವು. ಈ ನಾಣ್ಯಗಳ ಮೇಲೆ ಅಗಸ್ಟಸ್ ಡಿವಿಎಫ್ ಪಟರೆ ಪ್ಯಾಟ್ರಿಯಸ್ ಅನ್ನುವ ಒಕ್ಕಣಿಕೆ ಇತ್ತು, ಅಂದ್ರೆ ಬರಹ ಇತ್ತು. ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಮತ್ತು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಡೆಸಿದ ಅಗೆತ ಮತ್ತು ಹುಡುಕಾಟಗಳಲ್ಲಿ ರೋಮ್ ಚಕ್ರವರ್ತಿ ತಿಬೇರಿಯನ್ಗೆ ಸೇರಿದ ಐದು ಮತ್ತು ಒಂದು ಬಳ್ಳೆ ಬೆಳ್ಳಿ ನಾಣ್ಯಗಳು ಮತ್ತೆ ರೋಮ್ನಿಂದ ಆಮದು ಮಾಡಿಕೊಂಡಿದ್ದಂಥ ಅರಟೈನ್ ಮಾದರಿಯ ಹೂಜಿಯ ಬೋಕಿ ಚೂರುಗಳು, ರೋಮನ್ ನಾಣ್ಯಗಳನ್ನು ಹೋಲುವ ವ್ಯವಹಾರ ಉದ್ದೇಶಕ್ಕಾಗಿ ಗುರುತು ಹಾಕಿರುವ ಜೇಡಿ ಬಿಲ್ಲೆಯ ಮುದ್ರೆ ಚಂದ್ರವಳಿನಲ್ಲಿ ಸಿಕ್ಕಿದವು. ಈ ಜಾಗದಲ್ಲಿ ಶಾತವಾಹನ ಕಾಲದ ಸೀಸದ ನಾಣ್ಯಗಳು, ಬ್ರಾಹ್ಮಿ ಅಕ್ಷರಗಳ ಮುದ್ರೆ ಇರುವ ಜೇಡಿ ಬಿಲ್ಲೆ ಕೂಡ ಸಿಕ್ಕಿದವೆ.
ಇದೇ ಜಾಗದಲ್ಲಿ ನಡುವೆ ಚೌಕಾಕಾರದ ರಂಧ್ರ ಇರುವ ಕಂಚಿನ ಚೀನಾದ ನಾಣ್ಯ ಸಿಕ್ಕಿದೆ. ಈ ರಂಧ್ರದ ನಾಲ್ಕು ಬದಿಗಳಲ್ಲಿ ನಾಲ್ಕು ಅಕ್ಷರಗಳಿದ್ದು ಕೈ ಯುಯಾನ್ ಶಿಯನ್ ಯುಯಾನ್ ತಾಲಿ ಅಂತ ಓದಲಾಗಿದೆ. ಈ ರಾಜರ ಕಾಲ ಸಾಮಾನ್ಯ ಶಕ ಎಂಟನೇ ಶತಮಾನ ಅಂತ ಗುರುತಿಸಲಾಗಿದೆ. ಆದರೆ ಈ ನಾಣ್ಯ ರೋಮನ್ ನಾಣ್ಯಗಳ ಜೊತೆ ಸಿಕ್ಕಿರೋದ್ರಿಂದ ಹಲವು ಬಗೆಯ ಚರ್ಚೆಗಳಿಗೆ ಒಳಗಾಗಿದೆ. ಬರ್ಮಾದ ಪುರಾತತ್ವ ಪರಿಣಿತರೊಬ್ಬರು ಈ ನಾಣ್ಯದ ಅಕ್ಷರಗಳನ್ನ ಪರೀಕ್ಷೆ ಮಾಡಿ ಇವು ಸಾಮಾನ್ಯ ಶಕ ಪೂರ್ವ ಎರಡನೇ ಶತಮಾನಕ್ಕೆ ಸೇರಿರುವ ಸಾಧ್ಯತೆಯನ್ನ ತಿಳಿಸಿದ್ದಾರೆ. ಅದಕ್ಕೆ ಅವರು ತಮ್ಮದೇ ಆದಂತಹ ವಿವರಣೆಯನ್ನ ಕೊಟ್ಟಿದ್ದಾರೆ. ನಾಣ್ಯದ ಮೇಲಿರುವ ಮೂರು ಅಕ್ಷರಗಳು ಗುರುತಿಸೋದಕ್ಕೆ ಕಷ್ಟವಾಗಂತೆ ಸೌದೋಗಿದ್ದಾವೆ. ಲಿಪಿ ಲಕ್ಷಣದ ಆಧಾರದ ಮೇಲೆ ಈ ನಾಣ್ಯದ ಕಾಲವನ್ನು ಸಾಮಾನ್ಯ ಶಕ ಪೂರ್ವ ನೂರ ಮೂವತ್ತೆಂಟಿರುವ ಸಾಧ್ಯತೆ ಹೆಚ್ಚು. ಈ ಕಾಲದಲ್ಲಿ ಚೀನಿ ವ್ಯಾಪಾರಿಗಳು ಅಗ್ಗದ ಕಂಚಿನ ನಾಣ್ಯಗಳನ್ನ ಒಯ್ತಾ ಇದ್ರು ಅಂತ ಅವರು ವಿವರಿಸ್ತಾರೆ. ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ರೈಲ್ವೆ ಕೆಲಸಕ್ಕೆ ಅಗಿತಾ ಇದ್ದಾಗ ಬೆಂಗಳೂರಿನ ಸುಬೇದಾರಂ ಛತ್ರ ಸಮೀಪ ನೆಲದಿಂದ ಒಂದೂವರೆ ಅಡಿ ಕೆಳಗಡೆ ಸಿಕ್ಕ ಮಣ್ಣಿನ ಮಡಿಕಿನಲ್ಲಿ ಅಗಸ್ಟಸ್ಸು, ತಿಬೇರಿಯನ್ನು, ಕ್ಯಾಲಿಗುಲಾ, ಕ್ಲೌಡಿಯಸ್ ನಾಣ್ಯಗಳು ಸಿಕ್ಕಿದವೆ. ಸಾಮಾನ್ಯವಾಗಿ ವ್ಯಾಪಾರಿಗಳು ಸಮುದ್ರ ತೀರದ ಊರುಗಳಿಗೆ ಹೆಚ್ಚು ಭೇಟಿ ನೀಡ್ತಾರೆ. ಆದ್ದರಿಂದ ಅಂತಹ ಸ್ಥಳಗಳಲ್ಲಿ ವಿದೇಶಿ ನಾಣ್ಯಗಳು ಹೆಚ್ಚು ಸಿಗ್ತವೆ. ಇಲ್ಲಿ ಸಿಕ್ಕಿರುವ ಒಂದು ನಾಣ್ಯದ ಮೇಲೆ ಕಾರ್ಕ ಅಂತ ಗೀಚಲಾಗಿದೆ. ಈ ಹೆಸರಿನ ಊರು ಇರಾನ್ನಲ್ಲಿರುವ ಒಂದು ಊರು. ಅಲ್ಲಿದ್ದ ಕುದುರೆ ವ್ಯಾಪಾರಿ ಬೆಂಗಳೂರಿಗೆ ಆ ನಾಣ್ಯಗಳನ್ನ ತಂದಿರಬಹುದು ಅನ್ನುವ ಊಹೆಯನ್ನ ಬಿ ಎಲ್ ರೈಸ್ ಅವರು ಮಾಡಿದ್ರು. ಕಲಬುರಗಿ ಜಿಲ್ಲೆಯ ಸನ್ನತಿನಲ್ಲಿ ಸಾಮಾನ್ಯ ಶಕ ಪೂರ್ವ ಮೂರರಿಂದ ಸಾಮಾನ್ಯ ಶಕ ನಾಲ್ಕನೇ ಶತಮಾನಗಳ ನಡುವಿನ ಅವಧಿಯಲ್ಲಿ ಪ್ರಮುಖ ಬೌದ್ಧ ನೆಲೆ ಆಗಿತ್ತಂತ ಗೊತ್ತಾಗಿದೆ. ನಂತರ ಕಾಲದಲ್ಲಿ ಕಟ್ಟಿದ ದೇವಾಲಯದ ಅಡಿಪಾಯದಲ್ಲಿ ಸೇರಿಸಲ್ಪಟ್ಟಿದ್ದ ಬ್ರಾಹ್ಮಿ ಲಿಪಿಯಲ್ಲಿರುವ ಪ್ರಾಕೃತ ಭಾಷೆಯ ನಾಲ್ಕು ಅಶೋಕನ ಶಾಸನಗಳು ಆ ಶಾಸನಗಳು ಆ ಸ್ಥಳದಲ್ಲಿ ಸಿಕ್ಕಿದವೆ. ಇಲ್ಲಿ ಮಹಾಸ್ತೂಪ ಒಂದು ಇತ್ತು. ಈ ಸ್ತೂಪದ ಚಾವಣಿಯ ಅರವತ್ತಕ್ಕೂ ಹೆಚ್ಚು ಚಪ್ಪಡಿಗಳು ಕೂಡ ಸಿಕ್ಕಿದವೆ. ಸನ್ನತಿ ವಲಯದಲ್ಲಿ ರಣಮಂಡಲ ಪ್ರದೇಶದಲ್ಲಿ ಕೆಳ ಮತ್ತು ನಡು ಪ್ರಾಚೀನ ಶಿಲಾಯುಗ, ಮಧ್ಯ ಶಿಲಾಯುಗ ಮತ್ತು ನವಶಿಲಾಯುಗದ ಕಾಲಘಟ್ಟಗಳಿಗೆ ಸೇರಿದ ಕಲಾಕೃತಿಗಳು ಸಿಕ್ಕಿದ್ದು ಮಾನವರ ಆರಂಭಿಕ ವಸತಿಗಳನ್ನು ಸೂಚಿಸ್ತವೆ. ಪ್ರಿಯ ಎನ್ನುವ ಬಿರುದನ್ನು ಹೊಂದಿದ್ದ ಅಶೋಕ ಎನ್ನುವುದನ್ನು ಖಚಿತಪಡಿಸಿದ ರಾಯಚೂರು ಜಿಲ್ಲೆಯ ಮಸ್ಕಿ ಕರ್ನಾಟಕದ ಪ್ರಾಚೀನ ನೆಲೆಗಳಲ್ಲಿ ಒಂದು. ಮಸ್ಕಿ ಬಹ ಬಹಳ ಪ್ರಾಚೀನವಾದ ಮಾನವ ವಸತಿ ಮತ್ತು ಉತ್ಖನನಗಳ ಉತ್ಖನನಗಳ ಅಗೆತಗಳ ನೆಲೆ. ಇಲ್ಲಿ ನವಶಿಲಾಯುಗ ಚಾಲ್ಕೋಲಿಥಿಕ್ ಅವಧಿ ಒಂದಕ್ಕೆ ಸೇರಿದ ಮೈಕ್ರೋಲಿತ್ಗಳು, ಮಣಿಗಳು, ನಿರ್ದಿಷ್ಟ ಮಡಿಕೆಯ ಬಗೆಗಳು, ಸಾಕು ಪ್ರಾಣಿಗಳ ಅವಶೇಷಗಳು, ಮೆಗಾಲಿಥಿಕ್ ಮೂರನೇ ಎರಡನೇ ಅವಧಿಗೆ ಸೇರಿದಂಥ ಕಬ್ಬಿಣ, ವಿವಿಧ ರೀತಿಯ ಸಮಾಧಿಗಳು ಮತ್ತು ಆಯುಧಗಳು, ಆಭರಣಗಳು ಮತ್ತು ವಿಶಿಷ್ಟವಾದ ಕುಂಬಗಾರಿಕೆಯ ಕಲಾಕೃತಿಗಳು, ಆರಂಭಿಕ ಐತಿಹಾಸಿಕ ಅವಧಿ ಅಂದರೆ ಅವಧಿ ಮೂರರ ನಾಣ್ಯಗಳು, ನಿರ್ದಿಷ್ಟ ರೀತಿಯ ಮಡಿಕೆ, ಆರಂಭಿಕ ಭಾರತೀಯ ಗಾಜು ಮತ್ತು ಸಿಲಿಂಡರ್ ಮುದ್ರೆಗಳು ಕೂಡ ಇಲ್ಲಿ ಪತ್ತೆಯಾಗಿದೆ. ಇತ್ತೀಚಿನ ಸಂಶೋಧನೆಗಳಿಂದ ಮಸ್ಕಿಯ ಮಲ್ಲಿಕಾರ್ಜುನ ಬೆಟ್ಟದ ಬಳಿ ನಾಲ್ಕು ಸಾವಿರ ವರ್ಷಗಳಷ್ಟು ಹಳೆಯದಾದ ವಸಾಹು ಒಂದರ ಜನವಸತಿ ಪ್ರದೇಶವೊಂದರ ಪುರಾವೆಗಳು ದಕ್ಕಿದವೆ. ಈ ನೆಲೆ ಸಾಮಾನ್ಯ ಶಕಪೂರ್ವ ಹನ್ನೊಂದು ಮತ್ತು ಹದಿನಾಲ್ಕನೇ ಶತಮಾನಗಳ ಅವಧಿನಲ್ಲಿ ಒಂದು ಅಭಿವೃದ್ಧಿ ಹೊಂದುತ್ತಾ ಇರುವ ಸಮುದಾಯದ ಅಸ್ತಿತ್ವ ಇದ್ದದಕ್ಕೆ ಕುರುಹುಗಳಾಗಿದ್ದಾವೆ ಅಂತ ಭಾವಿಸಲಾಗಿದೆ. ಇಲ್ಲಿ ಸಿಕ್ಕಿರುವ ಉಪಕರಣಗಳು ಮತ್ತು ಕುಂಬಾರಿಕೆ ಸೇರಿದಂತೆ ನವಶಿಲಾಯುಗದ ಮಧ್ಯಕಾಲೀನ ಅವಧಿಯವರೆಗೆ ಸತ್ತ ಮಾನವನ ಚಟುವಟಿಕೆಗಳಲ್ಲಾಗಿರೋದಕ್ಕೆ ಸಾಕ್ಷ್ಯಗಳು ದಕ್ಕಿದ್ದಾವೆ. ಮಸ್ಕಿ ಸಮೀಪದ ಸೂಳೆ ದಿಬ್ಬದ ಬಂಡೆಯ ಮೇಲೆ ಕೊರೆದ ಆರು ಸಾಲುಗಳ ಚೋಳರ ಕಿರಿದಾದ ತಮಿಳು ಶಾಸನವನ್ನು ಚನ್ನಬಸಪ್ಪ ಮಲಕಂದಿನಿ ಅವರು ಪತ್ತೆ ಹಚ್ಚಿದ ನಂತರ ತಮಿಳುನಾಡು ಸರ್ಕಾರ ಉತ್ಸಾಹದಲ್ಲಿ ಹೆಚ್ಚಿನ ಸಂಶೋಧನೆ ನಡೆಸೋದಕ್ಕೆ ಮುಂದಾಗಿದೆ. ಇದು ಚೋಳ ಮತ್ತು ಕಲ್ಯಾಣಿ ಚಾಲುಕ್ಯರ ನಡುವಿದ್ದ ಸಂಕೀರ್ಣ ರಾಜಕೀಯ ಮತ್ತು ಹೋರಾಟದ ಸಂಬಂಧವನ್ನು ತಿಳಿಯೋದಕ್ಕೆ ನೆರವಾಗಬಹುದಂತ ಭಾವಿಸಲಾಗಿದೆ. ಆದರೂ ಕೂಡ ಇದು ಬಹಳ ಸಂಕ್ಷಿಪ್ತವಾದ ಒಂದು ಅಥವಾ ಎರಡು ವಾಕ್ಯದ ಶಾಸನ ಆಗಿರುವಂಗೆ ಕಾಣುತ್ತೆ. ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಐದರಲ್ಲಿ ದೊಡ್ಡಬಳ್ಳಾಪುರದ ಸಮೀಪದ ರಾಜಘಟ್ಟದಲ್ಲಿ ಸಾಮಾನ್ಯ ಶಕ ಆರಂಭಿಕ ಶತಮಾನಕ್ಕೆ ಸೇರಿದ ಬೌದ್ಧ ನೆಲೆಗಳನ್ನು ಪತ್ತೆ ಹಚ್ಚಲಾಗಿದೆ. ಇಲ್ಲಿ ಅರೆಬರೆ ಅಗೆತ ನಡೆಸಿ ನಿಲ್ಲಿಸಲಾಗಿದೆ. ಕೀಳಡಿಯಲ್ಲಿ ನಡೆಸಿದಂಥ ಅಗೆತಗಳನ್ನ ಕೈಗೊಳ್ಳಬಹುದಾದಂಥ ಕೆಲವು ಮುಖ್ಯ ಸಂಭವನೀಯ ನೆಲೆಗಳನ್ನು ಮಾತ್ರ ನಾನು ನಿಮಗೆ ತಿಳಿಸ್ತೇನೆ. ಚಿತ್ರದ ಚಿತ್ರ ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ, ಬಳ್ಳಾರಿ ಜಿಲ್ಲೆಯ ತೆಕ್ಕಲಕೋಟೆ, ಬಾದಾಮಿ ಸಮೀಪದ ನೆಲೆಗಳು ಕೂಡ ಇಂತಹ ಪ್ರಾಚೀನ ಜನವಸತಿ ಮತ್ತು ನಾಗರಿಕತೆಯ ನೆಲೆಗಳಾಗಿದೆ. ಹಾಗೆಯೇ ಹುಡುಕಾಟ ನಡೆಸಿದರೆ ಇನ್ನೂ ಹೆಚ್ಚಿನ ನೆಲೆಗಳು ಸಿಗ್ತಕ್ಕಂಥ ಎಲ್ಲ ಸೂಚನೆಗಳಿದ್ದಾವೆ. ಕರ್ನಾಟಕ ಸರ್ಕಾರ, ಇತಿಹಾಸಾಸಕ್ತರು, ಕುತೂಹಲಿಗಳು ಮನಸ್ಸು ಮಾಡಿದರೆ ಕರ್ನಾಟಕದಲ್ಲಿ ಒಂದು ಕೀಳಡಿ ಪತ್ತೆ ಆಗ್ಬೋದು. ಅದಕ್ಕೆ ಹುಮ್ಮಸ್ಸು ಮತ್ತು ಶ್ರಮ ಬೇಕು ಅಂತ ನಾವು ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ನಾನು ಕೀಳಡಿಯಲ್ಲಿ ಸಿಕ್ಕಿರ್ತಕ್ಕಂಥ ಸರಕು ಸರಕು ಸಂಸ್ಕೃತಿ ಮತ್ತು ಅಲ್ಲಿರುವ ನಾಗರಿಕತೆ ಏಕೆ ಈಗ ಸಂಗಮ್ ಸಾಹಿತ್ಯ ಪ್ರತಿನಿಧಿಸುವ ರಾಜಕೀಯ ಮತ್ತು ಸಾಮಾಜಿಕ ಜೀವನವನ್ನು ಪ್ರತಿನಿಧಿಸೋದಿಲ್ಲ ಪ್ರತಿನಿಧಿಸೋದಿಲ್ಲ ಅನ್ನೋದನ್ನು ಚರ್ಚೆ ಮಾಡ್ತೇನೆ. ವಂದನೆಗಳು.